ಇಲ್ಲಿ ಪ್ರಭಾ ಕ್ಯಾರೆಕ್ಟರ್ ಮಾಡಿರೋದು.
ಮೇಡಮ್, ಫುಲ್ ಪೂರ್ತಿ ಸಿನಿಮಾ ಸೈಲೆನ್ಸ್ ಆಗಿರುತ್ತೆ. ಎಲ್ಲೋ ಒಂದು ನಿಮ್ಮ ಕ್ಯಾರೆಕ್ಟ್ರು ಆ ವೈಲೆನ್ಸ್ನ ಸ್ಟಾರ್ಟ್ ಮಾಡುತ್ತೆ. ಏನ್ ಅನ್ನಿಸ್ತಾ ಇತ್ತು ನಿಮಗೆ ನೋಡ್ತಾ ಇದ್ದಾಗ ಅದು?
<laughs> ನನಗೆ ನಾನು ಆ್ಯಕ್ಚುಲಿ ಪೂರ್ತಿಯಾಗಿ ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಇಂದ ನೋಡೋಕ್ಕಾಗ್ತಿಲ್ಲ. ಯಾಕಂದ್ರೆ ಆ ಕ್ಯಾರೆಕ್ಟರ್ ನನಗೆ ನಾನು ಮಾಡೋದೆಲ್ಲ ಸರಿ ಅಂತಲೇ ಅನ್ಸುತ್ತೆ. ನನ್ನ ಕ್ಯಾರೆಕ್ಟರ್ ಪಾಯಿಂಟ್ ಆಫ್ ವ್ಯೂ ಇಂದ ನೋಡಿದಾಗ ನನ್ನ ತಮ್ಮ what ever ಆಗಿತ್ತಲ್ಲ, ಸೊ ಅಂದರೆ ಸೀಕ್ವೆನ್ಸ್ ಆಗಿರೋ ಕಾರಣ ನನಗೂ ಹರ್ಟ್ ಆಗಿದೆ. ನಾನು ಅದಕ್ಕಾಗಿ ನಾನು ಸುಮ್ಮನೆ ಕೂರ್ತಿಲ್ಲ, ರಿವೆಂಜ್ ತಗೋತಾ ಇದ್ದೀನಿ ಅದಕ್ಕಾಗಿ. ಸೊ ಬೇಕು, ಆ ರಿವೆಂಜ್ ಬೇಕು ಬೇಕು, ನಾನು ಮಾಡ್ತೀನಿ ಅನ್ನೋ ಥರದಲ್ಲೇ ನಾನು ನೋಡ್ತಾ ಇದ್ದೆ. ಅಂದರೆ ಇದು ಮಾಡಲೇಬೇಕು ಈಗ ಅಂತ ಅನಿಸ್ತಿತ್ತು ನನಗೆ.
ಮೇಡಮ್, ರಂಗ ಕಲಾವಿದರಿಗೆ ಪೂರ್ತಿ ಸಿನಿಮಾ ಇಲ್ಲದವರು ಆ ಸೀನ್ ಮಾತ್ರ ನಮಗೆ ಮೈನ್ ಆಗಿರ್ಬೇಕು ಅನ್ನೋ ಒಂದು ಮಾತಿದೆ. ಅಂದ್ರೆ ನಾವು ಮಾಡೋ ಪಾತ್ರ ಸಿನಿಮಾಕ್ಕೆ ತಿರುವನ್ನು ಕೊಡಬೇಕು.
ಹೌದು ಹೌದು ಹೌದು, ಆಬ್ವಿಯಸ್ಲಿ ಹಾಗೆ.
ನಿಮಗೆ ಹಾಗೆ ಅನ್ನಿಸ್ತಾ?
ಅಂದರೆ ನನ್ನ ಪಾತ್ರದಿಂದ ಒಂದು ಸಿನಿಮಾಕ್ಕೆ ಏನು ಉಪಯೋಗ ಇಲ್ಲ ಅಂದರೆ, ಪ್ಲಾಟಲ್ಲಿ ಏನು ಮುಂದೆ ಹೋಗ್ತಿಲ್ಲ, ಅದರಿಂದ ಸ್ಕ್ರೀನ್ ಟೈಮ್ ಕಡಿಮೆ ಇದ್ರೂ ಪಾತ್ರದಿದು ಕಡಿಮೆ ಇದ್ರೂ ಪ್ಲಾಟ್ಗೆ ನನ್ನ ಕ್ಯಾರೆಕ್ಟರಿಂದ ಏನಾದರೂ ಆಗಬೇಕು, ಒಂದು ವ್ಯತ್ಯಾಸ ಆಗಬೇಕು. ಸೊ ಹಂಗಿದ್ದಾಗ ಆ ಪಾತ್ರ ಮಾಡೋಕೆ ಸಖತ್ ಖುಷಿ ಆಗುತ್ತೆ.
ಯಾಕೆ Vinay Rajkumar ಕ್ಯಾರೆಕ್ಟರ್ ಎಲ್ಲ ಹೇಗಿತ್ತು ದೊಡ್ಡ ಮನೆ ಅಭಿಮಾನಿ?
ಅಯ್ಯೋ, ಅವ್ರದ್ದು ನಾನು ಒಂದೊಂದು ಫೈಟ್ ಸೀಕ್ವೆನ್ಸ್ ಅವ್ರ ಕಣ್ಣು ನಾನು ದೊಡ್ಡ ಸ್ಕ್ರೀನಲ್ಲಿ ನೋಡಿದಾಗ ಗೊತ್ತಾಗ್ತಿದೆ ಎಷ್ಟು ಇಂಟೆನ್ಸ್ ಆಗಿದೆ ಅಂತಂದ್ರೆ, ಅವ್ರ ಒಂದೊಂದು ಲುಕ್ಕೇ ಸಖತ್ತಾಗಿ ಅನ್ನಿಸ್ತಾ ಇತ್ತು. ನಾನು ಕಿರ್ಚಿ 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 ನೋಡ್ತಾ ಇದ್ದೆ. <laughs> ಇದು ತುಂಬಾ ಇಷ್ಟ ಆಯ್ತು ಅವ್ರದ್ದು.
ಈ ಸಿನಿಮಾ ಕೊಟ್ಟ ಡೈರೆಕ್ಟರ್ಗೆ ಏನು ಹೇಳ್ತೀರಾ?
ಡೈರೆಕ್ಟರ್ ನಿಜವಾಗ್ಲೂ ಅವ್ರಿಗೊಂದು ಹ್ಯಾಟ್ಸ್ ಆಫ್ ಅಂತ ಹೇಳ್ಬೇಕು. ಫಸ್ಟ್ ಆಫ್ ಆಲ್ ಈಗ ನಾನು ಯಾರಿಗೂ ಪರಿಚಯ ಇಲ್ಲ, ನಾನು ನನ್ನ ಕೆಪಾಸಿಟಿ ಏನು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅಂಥದ್ರಲ್ಲಿ ಅವರು ಈ ಕ್ಯಾರೆಕ್ಟರ್ಗೆ ಇವಳು ಹೊಂದುತ್ತಾಳೆ, ಇವಳು ಮಾಡ್ಬೋದು, ಇವಳಿಗೊಂದು ಕೆಪಾಸಿಟಿ ಇದೆ ಮಾಡುವಂಥದ್ದು ಅಂತ ನನ್ನ ಮೇಲೆ ನಂಬಿಕೆ ಇಟ್ಟು ಅವ್ರು ಕೊಟ್ಟಿರೋದಕ್ಕಾಗಿ ಅವರಿಗೆ ನಿಜವಾಗ್ಲೂ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ಆ್ಯಂಡ್ ಅವರ ಕ್ರಾಫ್ಟ್ ಮಾತ್ರ ಸಿನಿಮಾದಲ್ಲಿ ನೀವೇ ನೋಡಿರೋ ಹಂಗೆ ಅವ್ರ ಅಂಡರ್ಸ್ಟ್ಯಾಂಡಿಂಗ್, ಅವ್ರ ಸ್ಟೇಟ್ಮೆಂಟ್ಸ್ಗಳು, ಅವ್ರಿಗೆ ಆಪ್ರೆಸ್ಡ್ ಪೀಪಲ್ ಬಗ್ಗೆ ಇರುವಂಥ ಒಂದು ಕನ್ಸರ್ನ್ ಆಗಿರ್ಬೋದು, ಅದನ್ನು ಹೇಳೋ ರೀತಿ ಆಗಿರ್ಬೋದು, ಒಂದೊಂದು ಸೀನಲ್ಲಿ ಅಂದರೆ ಆ ಸೀನನ್ನು ನಾವು ಬಿಡಿಸಿ ಬಿಡಿಸಿ ನೋಡ್ತಾ ಹೋದ್ರೆ ಗೊತ್ತಾಗತ್ತೆ. ಅದು ಯಾವುದೋ ಒಂದು ಅಮ್ಮ ಮಗಳದ್ದು ಸೀಕ್ವೆನ್ಸಲ್ಲಿ ಅವರಿಬ್ರು ಏನೋ ದೊಡ್ಡದು ಮಾತಾಡ್ತಾರೆ, ಬಟ್ ಅದನ್ನ ಲೈಟಾಗಿ ಆಮೇಲೆ ಹೋಗ್ಬಿಡತ್ತೆ. ಅಂದರೆ ನಾವಿರೋದೇ ಹಿಂಗೆ ಏನೋ ಅಂದ್ಕೊಂಡು ಹೋಗುತ್ತೆ. ಸೊ ಅಂದ ಹಾಗೆ ಸೀನ್ ಕನ್ಸ್ಟ್ರಕ್ಟ್ ಮಾಡಿರೋದೆಲ್ಲ ನೋಡಿದ್ರೆ ಅವ್ರಿಗೆ ನಿಜವಾಗ್ಲೂ ಅವ್ರ ದೊಡ್ಡ ಫ್ಯೂಚರ್ ಇದೆ. ಅವ್ರು ಇಂಥ ಇನ್ನೂ ಹಲವಾರು ಸಿನಿಮಾಗಳನ್ನು ಮಾಡಬೇಕು ಅವರು ಅಂತ ಆಶಿಸ್ತೀನಿ ನಾನು.
ಇನ್ನು ಮುಂಬರುವ ಆಡಿಯನ್ಸ್ಗಳಿಗೆ, ಇನ್ನು ನೋಡಬೇಕು ಅಂತ ಇರೋ ಆಡಿಯನ್ಸ್ಗಳಿಗೆ medini kelamane ಅವರು ಏನು ಹೇಳ್ತಾರೆ?
ಆ ಸಿನಿಮಾ ತುಂಬ ಚೆನ್ನಾಗಿದೆ, ತುಂಬ ಸ್ಟೇಟ್ಮೆಂಟ್ಸ್ಗಳಿದೆ, ತುಂಬ ಲೇಯರ್ಸ್ ಇದೆ. ಅವರು ಒಂದಿಷ್ಟು ವಿಚಾರಗಳನ್ನ ಟಚ್ ಮಾಡಿದ್ದಾರೆ. ಅಂದ್ರೆ ಕನ್ವೆನ್ಷನಲ್ ಆಗಿ ಬರೋ ಸಿನಿಮಾಕ್ಕಿಂತ ತುಂಬಾ ಬೇರೆ ತರ ಇದೆ. ಸ್ಟೇಟ್ಮೆಂಟ್ಸನ್ನ ಒಂಚೂರು ಹಿಂಜರಿಕೆ ಇಲ್ಲದೆ ಸಂಪ್ರದಾಯದ ಬಗ್ಗೆ ಆಗಿರ್ಬೋದು, ಆಪರೇಷನ್ ಬಗ್ಗೆ ಆಗಿರ್ಬೋದು, ಅಥವಾ ಫೀಮೇಲ್ what ever ದೌರ್ಜನ್ಯದ ಬಗ್ಗೆ ಆಗಿರ್ಬೋದು, ಅದನ್ನ ಯಾವುದೇ ಹಿಂಜರಿಕೆ ಇಲ್ಲದೆ ಠಪ್ ಠಪ್ ಅಂತ ಸಿಂಧು ಕ್ಯಾರೆಕ್ಟರ್ ಹೆಂಗೆ ಒಂದೊಂದು ಮಾತುಗಳನ್ನ ಹೇಳ್ತಾಳೆ. ಸೊ ಅದನ್ನ ಅಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಆ್ಯಂಡ್ ಅದ್ರ ಜೊತೆ ಮಾಸ್ ಎಲಿಮೆಂಟ್ಸ್ ಇದೆ, ಫೈಟ್ಸ್ ಇದೆ. Vinay Rajkumar ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಸೊ ಇದನ್ನೆಲ್ಲ ಇಟ್ಕೊಂಡು ಎಲ್ಲರೂ ಜನ ಬಂದು ನೋಡಬೇಕು ಅಂತ ಅನ್ಸುತ್ತೆ ನನಗೆ.
Thank you madam.
Thank you.
ನೀವೇನಾದರೂ pepe 2 ವೆಯ್ಟ್ ಮಾಡ್ತಾ ಇದ್ದೀರಾ?
ನಾನಂತೂ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಮಾಡಿದ್ರೆ ನಂದು ನಾವು ಉಳ್ಕೊಂಡಿರೋದು ನಾವಿಷ್ಟೇ ಜನ ಅಲ್ಲ, ಅದಕ್ಕೆ ನಮ್ಮದೇ ಆಗಿರುತ್ತೆ. Okay okay, thank you.
Thank you madam.